ಸ್ನೇಹಿತರೆ ನಮಸ್ತೆ, news12 kannada ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. Dhairyam Sarvatra Sadhanam ಇತ್ತೀಚೆಗೆ ತೆರೆ ಕಂಡಂಥ ಸಿನಿಮಾ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಏನು ನಿರ್ದೇಶಕರು ಆಡಿದಂಥ ಆ ಸಿನಿಮಾ ತಂಡ ಅಸಮಾಧಾನವನ್ನು ಹೊರಗಾಕ್ತಂಥ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದಾಯಿತು. ಸಿನಿಮಾ ಕೂಡ ಸದ್ದಾಗ್ತಾ ಇರುವಂಥದ್ದು. ಸೊ ಈ ಕುರಿತು ಮಾತನಾಡೋದಕ್ಕೆ ನನ್ನ ಜೊತೆ ನಿರ್ದೇಶಕರಾದಂಥ AR SaiRamm ಅವರಿದ್ದಾರೆ. ಸರ್, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ಚಿತ್ರದ ಕುರಿತು, ಕಾಂಟ್ರವರ್ಸಿ ಕುರಿತು ಕೂಡ ಮಾತನಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ, ಎಲ್ಲ TV12 ವೀಕ್ಷಕರಿಗೆ ನಮಸ್ತೆ.
ಸರ್, ಮೊನ್ನೆ ನೀವು ಆಡಿದಂಥ ಒಂದು ಮಾತು, ಅಪ್ಪಂಗುಡ್ದವ್ರು ಬಂದು ಸಿನಿಮಾ ನೋಡಿ, ಎಷ್ಟು ಮಟ್ಟಿಗೆ ಸರಿ?
ಆ ಪದ ಬಳಕೆ ತಪ್ಪಿತ್ತು, ಬಟ್ ಅದರಿಂದಿನ ನೋವು ತುಂಬ ದೊಡ್ಡದಿತ್ತು. ಅಂದರೆ ಎಟಕದಲ್ಲೇ ಇರೋ ದ್ರಾಕ್ಷಿ ಹುಳಿ ಅಂತ ಹೊರಟೋಗ್ಬಿಡುತ್ತೆ ನರಿ. ಆ ನರಿ ಜಾತಿಗೆ ಸೇರಿರೋಂಥ ಒಂದಷ್ಟು ಜನಕ್ಕೆ ಆ ಪದ ಬಳಸನೆ ಹೊರತು ಅಭಿಮಾನಿ ದೇವ್ರುಗಳಲ್ಲ.
ಒಂದು ಕ್ಲಾರಿಟಿ ಕೊಟ್ಬಿಡಿ, ಯಾರಿಗೆ ಬಳಸಿದ್ದು ಅಂದರೆ ಪ್ರೇಕ್ಷಕರಿಗೆ ಅಥವಾ ಯಾರಿಗೆ ಬಳಸಿದ್ದು ಅಂತೇಳಿ.
ಈಗ ನೋಡಿ, ಇಲ್ಲ ಇಲ್ಲ, ಪ್ರೇಕ್ಷಕರು ದೇವರವರು, ಅವರು ದೇವರು. ನನಗೆ ಅಣ್ಣವರು ದೇವರು ಅಂದಮೇಲೆ ಅಣ್ಣವ್ರು ಹೇಳಿದ ಮಾತು ನಮಗೆ ವೇದವಾಕ್ಯ, ದೇವರಿದ್ದಂಗೆ. ಅವ್ರನ್ನ ನಾವು ಮಾತಾಡೋಕ್ಕೂ ಆಗಲ್ಲ. ಅಲ್ಲಿ ತುಂಬ ಕ್ಲಾರಿಟಿ ಹೇಳಿದೆ, ಯಾರೆಲ್ಲ ಸಿನಿಮಾ ನೋಡ್ದಲೇ ಅಂದರೆ ಈಗ ನೋಡಿ, ಪ್ರೊಡ್ಯೂಸರು ತುಂಬ ನೋವಿಂದ ಮಾತಾಡ್ಕೊಂಡು ಒಂದು ವೀಡಿಯೋ ಹಾಕಿರ್ತಾರೆ, ನಮ್ಮ ಹೀರೋ ಕೂಡ ನೋವಲ್ಲಿ ಮಾತಾಡ್ಕೊಂಡು ವೀಡಿಯೋ ಹಾಕಿರ್ತಾರೆ, ನಾವು ಕೂಡ ಏನೋ ಒಂದು ನಮ್ಮ ನೋವುಗಳಲ್ಲಿ ಏನೋ ಒಂದು ಅಥವಾ ಸಿನಿಮಾ ವಿಚಾರವಾಗಿ ಹಾಕಿರ್ತೀವಿ. ಅಲ್ಲಿ ಬಂದ್ಬಿಟ್ಟು ಅವ್ರ ಅಪ್ಪನ್ನ, ಅಮ್ಮನ್ನ, ಅಕ್ಕನ್ನ ಎಲ್ಲರನ್ನೂ ಕರೆದ್ಬಿಟ್ಟು ತುಂಬ ಕೆಟ್ಟ ರೀತಿಯಲ್ಲಿ ಅದನ್ನೊಂದು ಒಂದು ಒಂದು ಏನಂತಾರೆ, ಒಂದು ವರ್ಗಕ್ಕೆ ಹಾಕಿ ಅಲ್ಲಿ ತುಳಿದು ಈ ಥರದೊಂದು ಕಮೆಂಟ್ಗಳು ಮಾಡೋ ಅಂಥದ್ದು. ಅಂಥ ಜನಗಳಿಗೆ ನಾನು ಹೇಳದಂಥ ಈ ಮಾತದು. ಯಾಕೆ ಆ ಥರ ಮಾಡ್ತಾಯಿದ್ದೀರಾ? ಫಸ್ಟು ನೀವು ಬಂದು ಸಿನಿಮಾ ನೋಡಿ, ಸಿನಿಮಾ ಸರಿ ಇಲ್ವಾ, ಸಿನಿಮಾ ವಿಚಾರವಾಗಿ ನೀವು ಕಮೆಂಟ್ ಮಾಡಿ.
ಸರ್, ನಾನು ಸಿನಿಮಾ ನೋಡಲ್ಲ ಸರ್, ಯಾಕೆ ಸರ್ ನೋಡಬೇಕು ಸಿನಿಮಾ?
ಇಲ್ಲ ಅಂದರೆ ನೀವು ಒಳ್ಳೆ ಪದದಲ್ಲಿ ಕಮೆಂಟ್ ಮಾಡಿ, ನಿಮಗೆ ಸ್ವಾತಂತ್ರ್ಯ ಇದೆ. ಹಂಗಂದ್ಬಿಟ್ಟು ಈಗ ನಿಮಗೆ ಚಿಕನ್, ಒಂದು ಕೋಳಿನ ಸಾಯಿಸ್ಬಿಟ್ಟು ನೀವು ಚಿಕನ್ ಮಾಡ್ಕೊಂಡು ತಿನ್ಬೋದು, ಮನುಷ್ಯನ ಸಾಯಿಸ್ಬಿಟ್ಟು ತಿನ್ನೋಕ್ಕಾಗುತ್ತಾ? ಒಂದಷ್ಟು ರೂಲ್ಸ್ ಇದೆ ಅಲ್ವಾ, ಅಂಡರ್ ಕಾನ್ಸ್ಟಿಟ್ಯೂಷನಲ್ಲಿ ಇದೆಯಲ್ವಾ? ಯಾಕೆ ಇನ್ನೊಬ್ಬರು ಹೆಣದ ಮೇಲೆ ಕೂತ್ಕೊಂಡು ಊಟ ಮಾಡೋವಂಥ ಪ್ರಯತ್ನ ಮಾಡ್ತೀರಾ? ನೋಡ್ದಿದ್ರೆ ಬೇಡ. ಸರಿ, ನಿಮ್ಮ ಕೈಲಿ ವಿಶ್ ಮಾಡೋಕ್ಕಾಗುತ್ತಾ? ಮಾಡಿ. ನಿಮ್ಗೆ ಒಳ್ಳೆ ಗುಣ ಇಲ್ವಾ, ಒಳ್ಳೆ ಸ್ವಭಾವ ಇಲ್ವಾ, ನೀವು ಭಾರತೀಯರಲ್ವಾ? ಭಾರತೀಯರಂದರೆ ಇಷ್ಟು ಕೆಟ್ಟದಾಗಿರ್ತಾರ? ಬೇಡ, ನೀವು ನೋಡಿಬಿಡಿ, ಆರಾಮಾಗಿರಿ. ಯಾಕೆ ಇನ್ನೊಬ್ಬರನ್ನ ಕೊಂದು ಅವರು ಹೆಣದ ಮೇಲೆ ಕೂತ್ಕೊಂಡು ಊಟ ಮಾಡೋ ಪ್ರಯತ್ನ ಯಾಕೆ?
ಓಕೆ, ನೀವು ಇತ್ತೀಚೆಗೆ ಕಾಂತಾರ ನೋಡಿದ್ರ, KGF ನೋಡಿದ್ರ, ಸೊ ಅದಾದ ನಂತರ 777 ಚಾರ್ಲಿ ನೋಡಿದ್ರ?
ಕಾಂತಾರ ನೋಡಿ, ಖಂಡಿತ ನೋಡಿದ್ದೀನಿ, ನೋಡಿದ್ದೀನಿ ಸರ್.
ಸೊ ಆ ಎಲ್ಲವೂ ಕೂಡ ನಾನು ನೋಡಿದ್ದೀನಿ. ನಾನು ನಿಮ್ಮ ಸಿನಿಮಾ ನೋಡಿಲ್ಲ. ಯಾಕೆ ನೋಡ್ಬೇಕು ನಿಮ್ಮ ಸಿನಿಮಾ ಸರ್?
ಒಂದು ಹೊಸತನದ ಕತೆ ಅದು. ನಿಮಗೆ ಒಂದು ಇಲ್ಲಿನ ಅಸ್ತಿತ್ವದ ಒಂದು ಈ ನೆಲಮೂಲದ ಕತೆ ಹೇಳಿದ್ದೀನಿ. ಒಂದು ಈಗ ಪ್ರತಿ ಸರಿ ಒಂದು ಸಿನಿಮಾ ಅಂತ ಬಂದಾಗ ಎಲ್ಲರೂ ತುಳಿತಾ ಇರ್ತಾರೆ, ಏ ಒಂದು ಹೊಸ ಕತೆ ಹೇಳಿದರೆ ಒಂದು ಚೆನ್ನಾಗಿರುತ್ತಪ್ಪ, ಒಂದು ಹೊಸದ ಕತೆ ಹೇಳಿದರೆ ಚೆನ್ನಾಗಿರುತ್ತಪ್ಪ ಅಂತ. ಅದೇ 777 ಚಾರ್ಲಿ ಅಥವಾ ಕಾಂತಾರ ರಿಷಬ್ ಶೆಟ್ಟಿ ಸಾರ್ ಇಲ್ದೇನೆ ಬೇರೆ ಯಾರಾದರೂ ಹೀರೋ ಇದ್ದಿದ್ರೆ ನನ್ನ ಪರಿಸ್ಥಿತಿನಲ್ಲೇ ಕೂರ್ತಿದ್ರು ಅವರು.
ಸೊ ಅಂಥದ್ದೇ ಒಂದು ಕತೆ ಇದೆ. ಹಾಗಾಗಿ ಆ ಕತೆಗೋಸ್ಕರ ನೋಡಿ, ಒಂದು ಒಳ್ಳೆ ಎಮೋಷನ್ಸ್ ಇದೆ, ನಿಮಗೊಂದು ಒಳ್ಳೆ ಫೀಲ್ ಕೊಡುತ್ತೆ. ನನ್ನಲ್ಲಿ ಸ್ಟಾರ್ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿ ಕೂತ್ಕೊಂಡು ಗೋಗರಿಬೇಕಾಗಿದೆ. ಸೊ ಅಥವಾ ಕೇಳ್ಕೋಬೇಕಾ. ಎಲ್ಲರೂ ಹೇಳ್ತಾ ಇದ್ದಾರೆ, ಏ ಸಿನಿಮಾ ಚೆನ್ನಾಗಿದ್ದರೆ ಓಡುತ್ತೆ ಬಿಡು, ಸಿನಿಮಾ ಚೆನ್ನಾಗಿದ್ದರೆ ಓಡುತ್ತೆ ಬಿಡು. ನೀವು ನೋಡಿದ್ರೆ ತಾನೇ ಸಿನಿಮಾ ಚೆನ್ನಾಗಿ ಓಡೋದು ಗೊತ್ತಾಗೋದು. ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಗೊತ್ತಾಗೋದೇ ಜನರು ನೋಡಿದ್ರಾಗಲ್ವಾ? ಆಟೋಮೆಟಿಕಲಿ ಹೇಗೆ ಗೊತ್ತಾಗಬೇಕು? ಓಕೆ, ಒಂದಷ್ಟು ಜನ ಈಗ ನನಗೆ 20 ಜನ ಬರ್ತಾಯಿದ್ದಾರೆ ಆಡಿಯನ್ಸು, 20 ಜನ ಬಂದ್ಬಿಟ್ಟು ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ, ಏ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ ಗುರು, ಕನ್ನಡ ಇಂಡಸ್ಟ್ರಿ ಹೊಸ್ದಾಗಿದೆ. ಪ್ರತಿಯೊಬ್ಬರು ಮಾತೆತ್ತಿರ ಹೇಳ್ತಾರೆ, ಇದು ತೆಲುಗು ಮತ್ತು ತಮಿಳಾಗಿ ಮಾಡಿದರೆ ಸೂಪರ್ ಹಿಟ್ಟು. ಆಗ ತೆಲುಗು ತಮಿಳಲ್ಲಿ ಮಾಡಿರೋ ಸಿನಿಮಾಗಳ್ನ ಇಲ್ಲಿ ತಗೊಬಂದು ಸೂಪರ್ ಹಿಟ್ ಮಾಡ್ತಿದ್ರಲ್ಲ, ಕನ್ನಡದಲ್ಲೇ ಮಾಡಿದ್ದೀನಲ್ವಾ? ನಾನೇನು ಹೆಚ್ಚಾಗೇನು ಬೇರೆ ಇಲ್ಲಿನ ನೇಟಿವಿಟಿ ಹೇಳಿದ್ದೀನಿ ಹೊರತು ನಾನು ತಮಿಳ್ ಸಿನಿಮಾ ಥರ ಮಾಡಿರೋದು ಅದೆಲ್ಲ ಸುಳ್ಳದು. ಇಲ್ಲಿನ ನೇಟಿವಿಟಿ ಸಿನಿಮಾ ಅದು. ಭೂತಯ್ಯನ ಮಗ ಅಯ್ಯೋಗಿಂದ ಬೇಕಾ ಸಿದ್ಧಲಿಂಗಯ್ಯವರದು, ಅದೇ ಥರನೇ ಸ್ವಲ್ಪ ರಾ ಆಗಿ ಹೇಳಿದ್ದೀನಿ ವಿಷಯಗಳನ್ನ.
ಏನು ರಾಗ್ ಹೇಳಿದ್ದೀರಾ ಸರ್? ನೀವೇನು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಬಂದಿದ್ದೀರಾ ಅಥವಾ ಕಾಂಟ್ರವರ್ಸಿ ಮಾಡೋಕ್ಕೆ ಬಂದಿದ್ದೀರಾ? ಏನು ಸಿನಿಮಾ ಕತೆ ಏನು? ಸ್ಟಾರ್ಟಿಂಗಲ್ಲೇ ನೋಡಿ, ಪ್ರಾರಂಭದಲ್ಲೇ ಪ್ರಾರಂಭದಲ್ಲೇ ಏನು ಬ್ರಾಹ್ಮಣ ಸಮುದಾಯದವರು ನಿಮ್ಮ ಸಿನಿಮಾದ ವಿರುದ್ಧ ದೂರು ಕೊಡ್ತಾರೆ ಫಿಲಿಮ್ ಚೇಂಬರ್ಗೆ. ನೀವು ಏನು ಮಾಡೋಕ್ಕೆ ಹೊರಟಿದ್ದೀರಾ ಅಂತ?
ಈಗ ನೋಡಿ, ದೂರು ಕೊಟ್ರಲ್ವ ಸರ್, ಸಿನಿಮಾ ರಿಲೀಸ್ ಆಗಿಲ್ಲ ಈಗ 9-10 ದಿನ ಆಯ್ತಲ್ವ, ಎಲ್ಲೋದ್ರು ಸರ್? ಯಾಕೆ ಸರ್ ಒಬ್ಬರು ಬಡವ್ರನ್ನ ಒಡೆದು ಯಾಕೆ, ಏನು ಸಮಸ್ಯೆ ಏನಾಗ್ತಾ ಇದೆ? ಸರಿ, ಕಾಂಟ್ರವರ್ಸಿ ಇತ್ತಾ, ಕೊಳ್ಪಟ್ಟು ಇಟ್ಕೊಂಡು ಕೇಳಿ, ಸೆನ್ಸರ್ ಆಗಿದೆ ಸರ್. ಸೆಂಟ್ರಲ್ ಗೌರ್ಮೆಂಟು, ಒಂದು BJP ಸರ್ಕಾರ, ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಆಗಿರೋಂಥ ಒಂದು ಏನು CBFC ಇದೆ, ಅವರು ನನಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಓಕೆ, ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ನೀನು ತೋರಿಸ್ಬೋದು ಜನಗಳಿಗೆ, 18 ವರ್ಷ ಮೇಲ್ಪಟ್ಟವ್ರಿಗೆ ತೋರಿಸ್ಬೋದು ಅಂತ ತೋರಿಸ್ತಾ ಇದ್ದೀನಿ ಸರ್. ಸರಿ ಆಯಿತು, ನೀವು ಬಂದು ಟ್ರೈಲರ್ ನೋಡಿಕೊಂಡೇ ಕಂಪ್ಲೇಂಟ್ ಕೊಟ್ರಲ್ವಾ, ಇವತ್ತು ಎಲ್ಲೋದ್ರಿ ನೀವು? ನಾನು ತಪ್ಪು ಮಾಡಿದರೆ ನೀವೆಲ್ಲೋದ್ರಿ? ನಾನು ಪದೇ ಪದೇ ಎಲ್ಲ ಇಂಟರ್ವ್ಯೂಸಲ್ಲೂ ನಾನು ಹೇಳ್ಕೊಂಡು ಬಂದೆ, ಇದು ನೋಡಿ ಒಂದು ನೈಜ ಘಟನೆ ಆಧಾರಿತ ಆದಂಥ ಸಿನಿಮಾ. 1964ರಲ್ಲಿ ನನ್ನ ಕುಟುಂಬದಲ್ಲೇ ನನ್ನ ತಾತ ಮತ್ತು ತಂದೆಯ ನಡುವೆ ಒಂದಷ್ಟು ವಿಷಯಗಳು ನಡೆದಿತ್ತು. ಅದನ್ನು ಒಂದು ಸಿನಿಮಾ ರೂಪಕವಾಗಿ ಬದಲಾಯಿಸ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನನ್ನ ತಾತನ ಅಸ್ತಿತ್ವನ ನನ್ನ ತಂದೆ ಅಂದರೆ ಅಪ್ಪನ ಅಸ್ತಿತ್ವ ಮಗ ಉಳಿಸ್ಕೊಳ್ಳೋಂಥ ಒಂದು ಸಬ್ಜೆಕ್ಟ್ ಅದು. ಆದರೂ ಸುತ್ತ ಒಂದು ಸಿನಿಮ್ಯಾಟಿಕ್ಕಾಗಿ ಎಳೆದಿದ್ದೀನಿ. ಅಲ್ಲೊಬ್ಬ ಕ್ರೂರಿಯಾದಂಥ ಪೊಲೀಸ್ ಆಫೀಸರ್ ಒಬ್ಬ ಬಂದರೆ ಇನ್ನು 6 ಜನ ಪೊಲೀಸ್ ಆಫೀಸರು ತುಂಬ ಸೌಜನ್ಯತೆ ಇರೋಂಥವ್ರು, ತುಂಬ ಸಮಾಜಕ್ಕೆ ಮಾರ್ಗದರ್ಶನ ನೀಡೋಂಥ ಪೊಲೀಸ್ ಆಫೀಸರ್ ನೋಡಿದ್ದೀನಿ. ಅವರು ಹೇಳೋ ಪ್ರಕಾರ ಈ ಒಬ್ಬ ಪೊಲೀಸ್ ಆಫೀಸರ್ ರುದ್ರಾಕ್ಷಿ ಮಣಿ ಹಾಕೊಂಡಿದ್ದು ಸಮಸ್ಯೆ ಆಗೋಯ್ತಾ ಸರ್? ಈಗ ಬರಬೇಕಾದ್ರೆ ವಾಲ್ ಪೋಸ್ಟ್ಗಳಲ್ಲಿ ತುಂಬ ನೋಡ್ಕೊಬರ್ತೀನಿ, ವಿಲನ್ಗಳೆಲ್ಲ ರುದ್ರಾಕ್ಷಿ ಮಣಿ ಮಾಲೆ ಹಾಕ್ಕೊಂಡಿರ್ತಾರೆ. ಮೊನ್ನೆ ಒಂದು ಸಿನಿಮಾ ನೋಡಿದೆ ಸರ್, ಹೆಸರು ಬೇಡ, ಆ ಸಿನಿಮಾದ ನಿರ್ದೇಶಕರು ಇನ್ನೊಬ್ಬರು ಮತ್ತೊಬ್ಬರೆಲ್ಲ ಆ ಸಮುದಾಯಕ್ಕೆ ಸೇರಿದವರೇನೆ. ಒಂದು ಹೆಣ ಇರುತ್ತೆ, ಮಾಂಸ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಿರ್ತಾರೆ ಸರ್, ಜನ್ಮರ ಇರುತ್ತೆ ಸರ್.
ಹೊಟ್ಟೆ ಉರಿಯುತ್ತೆ ಸರ್. ಅಲ್ಲೆಲ್ಲೂ ಇಲ್ಲದೆ ಇರೋದು ಬಂದು ನನ್ನ ಸಿನಿಮಾಗೆ ಹಿಂಗೆ ಬಂದು ಬಡಿದ್ಬಿಟ್ರಲ್ಲ, ಒಂದು ಆಗ್ತಾನೆ ಹುಟ್ಟಿರೋ ಕೂಸಿನ ಮೇಲೆ ಕತ್ತಿನ ಮೇಲೆ ಕಾಲಿಡೋದು ಸರ್, ಇಮೇಜ್ ಮಾಡ್ಕೊಳ್ಳಿ ಅದು ಹೆಂಗಿದೆ
ಅಲ್ಲ ಸರ್, ಪಾಪ ಅವರೇನು ಬ್ರಾಹ್ಮಣ ಸಮುದಾಯ ಏನು ನಿಮ್ಮ ಮೇಲೇನು ಹರಿಯ ಇರಲಿಲ್ಲ, ಅವ್ರು ಕೇಳ್ಕೊಂಡಿದ್ದಿಷ್ಟೇ, ಆ ಸಿನಿಮಾಗೆ ಆ ಒಂದು ಸನ್ನಿವೇಶನ ಕತ್ರಿ ಹಾಕಿ ಅದಕ್ಕೆ ಅಂತೇಳಿ. ಜೊತೆಯಲ್ಲಿ ನಿಮ್ದು ಒಂದೇ ಸಿನಿಮಾ ಅಲ್ಲ, ಅಲ್ಲಿ ಫಿಲಿಮ್ ಚೇಂಬರ್ನಲ್ಲಿ ಕೂತ್ಕೊಂಡು ಏನು ಮೊನ್ನೆ ದರ್ಶನ್ ಸರ್ದು ಕಾಟೇರ ಸಿನಿಮಾದ ಬಗ್ಗೆ ಕೂಡ ಅವ್ರು ಧ್ವನಿ ಎತ್ತಿದ್ರು.
ಸರ್. ಕಾಟೇರ ಬಂದು 50 ದಿನ ಆಗೋಗಿತ್ತು ಸರ್. ನನ್ನ ಸಿನಿಮಾಗೆ ಅದೇ ನಾನು ಹೇಳಿದೆ ನೋಡಿ, ನಾನು ಯಾವ ಸಮುದಾಯದ ಹೆಸರು ಬಳಸಿಲ್ಲ, ಜಾತಿ ಹೆಸರು ಬಳಸಿಲ್ಲ, ಏನೂ ಬಳಸಿಲ್ಲ. ನಿಮಗೆ ಅದು ಒಂದು ವಿಲನ್ ಆಕ್ಸೆಸರೀಸ್ ಅಂತ ಅದನ್ನು ಉಪಯೋಗಿಸ್ಕೊಂಡಿದ್ದೀನಿ, ಅದು ಕತೆಗೆ ಪೂರಕವಾಗಿದೆ. ಅದೊಂದು ವೇಷ, ನಾನು ಅದನ್ನೇ ಬಳಸಿದೆ, ವೇಷ ಅಂತ ಬಳಸಿದೆ. ಈಗ ಸರ್ ನೀವು ಕಳ್ಳನ ವೇಷ ಹಾಕೊಬಂದರೆ ಕಳ್ಳನಿಗೆ ಏನೆಲ್ಲ ಬೇಕೋ ಅದನ್ನು ನೀವು ಹಾಕೋಬೇಕಾಗುತ್ತೆ. ಆ ವ್ಯಕ್ತಿ ಒಂದು ವೇಷ ಹಾಕ್ಕೊಂಡಿದ್ದಾನೆ ಅಂದರೆ ಆ ವೇಷಕ್ಕೆ ಅದು ಅವಶ್ಯಕತೆ ಇರುತ್ತೆ, ಅದಕ್ಕೆ ಜಸ್ಟಿಫೈ ಮಾಡಿಸ್ತೀನಿ. ಅದೇ ವ್ಯಕ್ತಿಗೆ ಹೆಣ್ಮಕ್ಳು ಚಪ್ಪಲಿನಲ್ಲಿ ಹೊಡಿತಾರೆ, ಇದೆಲ್ಲ ಕತೆ ಒಳಗಡೆ ಇದೆ. ಸೊ ಅವ್ರು ನೋಡಬೇಕಾಯ್ತಲ್ವ, ಸಿನಿಮಾ ನೋಡಿದರೆ ಅವ್ರಿಗೆ ಅರ್ಥ ಆಗಿದೆ. ನಾನು ಕೇಳ್ಕೊಂಡೆ, ನೀವು ಸಿನಿಮಾ ನೋಡಿ, ಸಿನಿಮಾದಲ್ಲಿ ಆ ಥರದ್ದೇನಿಲ್ಲ, ನಾನು ತುಂಬ ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀನಿ. ಈವನ್ ಅಧ್ಯಕ್ಷರು ಸುರೇಶ್ ಅಣ್ಣ ಕೂಡ ತುಂಬ ಚೆನ್ನಾಗಿ ಹೇಳಿದ್ರು. ನಾನು ಮಾತಾಡೋದಕ್ಕಿಂತ ಹೆಚ್ಚಾಗಿ ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಏನು ಹೇಳಿದ್ರು ಸರ್? ನಿಮ್ಮ ಕರೆದು ಈ ದೂರು ಬಂದ ಮೇಲೆ ನಿಮ್ಮನ್ನು ಕರೆದು ನಿಮ್ಮ ಚಿತ್ರತಂಡ ನಿಮ್ಮ ಟೀಮ್ನ ಕರೆದು ಮಾತನಾಡಿದ್ರೆ ಹೇಗೆ? ಫಿಲಿಮ್ ಚೇಂಬರ್ನವ್ರು ಮಾತಾಡಿದ್ರ?
ಫಸ್ಟು ಸರ್ ನಾನು ಪ್ರಮೋಷನಲ್ಲಿದ್ದೆ, ಗಂಗಾವತಿನಲ್ಲಿದ್ದೆ. ಗಂಗಾವತಿಯಿಂದ ಶಿವಮೊಗ್ಗ ಬಂದೆ. ಶಿವಮೊಗ್ಗ ಬಂದಿದ್ದ ತಕ್ಷಣ ಪ್ರಚಾರದಲ್ಲಿದ್ದೆ ನಾನು. ಅಲ್ಲಿದ್ದಾಗ ನನಗೆ ಕಾಲ್ ಬಂತು, ಸುರೇಶ್ ಅಣ್ಣ ಕಾಲ್ ಮಾಡ್ತಾರೆ. ಏನಪ್ಪ ಅಂದರೆ ಪ್ರೊಡ್ಯೂಸರ್ ಒಂದು ದಿನ ಹೋಗಿ ಅಟೆಂಡ್ ಆಗಿರ್ತಾರೆ, ಪ್ರೊಡ್ಯೂಸರ್ ಹೋಗಿ ಮಾತಾಡಿದ್ರು ಕೂಡ ಅದಾಗಿರಲ್ಲ, ಡೈರೆಕ್ಟ್ರು ಬರಬೇಕು, ಅದು ಹಾಗೆ ಹಾಗೆ ಹೀಗೆ ಅಂತ ಸುರೇಶ್ ಅಣ್ಣ ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು ನೋಡಪ್ಪ ಈ ಥರದ್ದೊಂದು ಕಂಪ್ಲೇಂಟ್ ಇದೆ ಹಾಗೆ ಹೀಗೆ. ಅಣ್ಣ ನಾನು ಆ ಥರ ಯಾವುದನ್ನು ಬಳಸಿಲ್ಲ ಅಣ್ಣ, ನಂದು ಸಿನಿಮಾ ಜಾತಿ ಸಿನಿಮಾ ಅಲ್ವೇ ಅಲ್ಲ. ನನ್ನ ಸಿನಿಮಾ ಒಂದು ತಂದೆ ಮಗನ ನಡುವೆ ನಡೆಯುವಂಥ, ಒಂದು ಶ್ರೀಮಂತ ಮತ್ತು ಬಡವನ ನಡುವೆ ನಡೆಯುವಂಥ ಅಸೂಯೆಯ ಯುದ್ಧ. ಶ್ರೀಮಂತನಿಗೆ ಒಂದು ಚಿಕ್ಕ ಅಸೂಯೆ ಇರುತ್ತೆ, ಅಂದರೆ ನಾನೇ ಸುಪೀರಿಯರ್ ಆಗಿರಬೇಕು, ಬಡವನ ಹತ್ರ ನನ್ನ ಹತ್ರ ಇರೋದು ಅವನ ಹತ್ರ ಇರಬಾರ್ದು ಅನ್ನೋ ಥರ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಒಂದು ನಿಮ್ಮ ಹತ್ರ ಕಾರಿಲ್ಲ, ನಿಮ್ಮ ಅಸಿಸ್ಟೆಂಟ್ ಹತ್ರ ಕಾರ್ ಬಂದುಬಿಡುತ್ತೆ, ನಿಮಗೊಂದು ಚಿಕ್ಕ ಅಸೂಯೆ ಹುಟ್ಟುತ್ತೆ. ಆ ಲೇಯರ್ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಣ್ಣ, ಅದರ್ವೈಸ್ ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ನೀವು ಬಂದು ಸಿನಿಮಾ ನೋಡಿ. ಈ ಥರದೊಂದು ವಿಷಯ ಆಗಿದೆ. ಇಲ್ಲಪ್ಪ ಬಂದು ನೀನು ನಾಳೆ ಸಾಯಂಕಾಲ ಬಂದು ನೀನು ಕ್ಲಾರಿಟಿ ಕೊಡು ಅಣ್ಣ. ಓಕೆ ಅಣ್ಣ, ಚೇಂಬರ್ ನಾನು ನಿಮ್ಮ ತಾಯಿ ಸಮಾನ, ನೀವು ಏನು ಹೇಳ್ತೀರೋ ನಾನು ಅದನ್ನು ಮಾಡ್ತೀನಣ್ಣ, ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಕೋಲಾರ ಹೋಗಬೇಕಾಗುತ್ತೆ ಪ್ರಮೋಷನ್, ನಮ್ಮ ಹೀರೋನ್ ಕಳಿಸ್ತೀನಿ, ನಾನು ಅಟೆಂಡ್ ಆಗ್ತೀನಿ. ಮತ್ತು ಅವತ್ತು ನಂಬರ್ ಕೊಡ್ತಾರೆ ನನಗೆ ಆ ಬ್ರಾಹ್ಮಣ ಸಮುದಾಯದವರು. ನಾನು ಹೇಳ್ತೀನಿ ಗುರುಗಳೇ ನಮಸ್ತೆ ಅಂತೀನಿ, ಹೇಳಿ ಅಂತಾರೆ. ಗುರುಗಳೇ ಈ ಥರ ದಯವಿಟ್ಟು ಕ್ಷಮಿಸಿ, ನಿಮ್ಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಸಿನಿಮಾದಲ್ಲಿ ಆ ಥರದ್ದು ಏನೇನೂ ಇಲ್ಲ, ದಯವಿಟ್ಟು ಕಪೋಲ ಕಲ್ಪಿತವಾಗಿದೆ, ಯಾರೋ ಬೇಕು ಅಂತ ಇದನ್ನು ಪುಷ್ ಮಾಡಿ ನಿಮಗೆ ಮಾಡ್ತಾ ಇದ್ದಾರೆ, ಇಲ್ಲ ನೀವು ಬಂದು ಮಾತಾಡಿ. ಸರಿ ಹೋಗ್ತೀವಿ, ಅವರು ಒಂದಷ್ಟು ಮಾತಾಡ್ತಾರೆ. ನೋಡಿ ಈಗ ನಾನು ಇಂಟರ್ವಲ್ ಮಾತಾಡ್ತಾ ಇರ್ತೀನಿ, ಇಂಟರ್ವಲ್ ಮಾತಾಡೋದನ್ನೆಲ್ಲ ಅವರು ತೊಗೊಬಂದು ಹೇಳ್ತಾ ಇದ್ದಾರೆ. ಇಂಟರ್ವಲ್ ಏನಾಗಿರುತ್ತೆ ಅಂದರೆ, ಒಂದು ಹಳ್ಳಿನಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ನಾವು ಅರ್ಧ ಶೂಟಿಂಗ್ ಮಾಡಿದ ತಕ್ಷಣ ಅವ್ರ ತಾಯಿ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಬಂದು ನಮ್ಮನ್ನೆಲ್ಲ ಆಚೆ ಕಳಿಸ್ಬಿಡ್ತಾರೆ, ಯಾವ್ಯಾವ ಜಾತಿಯವರೋ ಏನೇನೋ ಅಂದ್ಬಿಟ್ಟು. ಶೂಟಿಂಗ್ ಅರ್ಧ ಸೀನ್ ಮಾಡಿರ್ತೀವಿ, ಕಳಿಸ್ಬಿಡ್ತಾರೆ ಆಚೆ, ಬೀಗ ಹಾಕೊಂಡು ಹೊರಟ್ಬಿಡ್ತಾರೆ ಅವರು. ಇದನ್ನು ಹೇಳಿದರೆ ಅವ್ರು ಬಂದು ಅದನ್ನು ಕೇಳ್ತಾ ಇದ್ದಾರೆ, ಹೆಂಗೆ ಹೇಳಿದ್ರೆ ನೀವು ಹಂಗಾರೆ ಎಲ್ಲರೂ ಮನೆ ಒಳಗಡೆ ಬಿಟ್ಕೊಡ್ಬಿಡ್ಬೇಕಾ? ನಾನು ಯಾವುದೋ ಒಂದು ನಡೆದಂಥ ಇನ್ಸಿಡೆನ್ಸ್ ಹೇಳಿದ್ದೆ. ಆಮೇಲೆ ಒಂದು ಹೀರೋಗೆ ಒಂದು ಬಿಳಿ ಹಗ್ಗದಲ್ಲಿ ಕಟ್ಟಾಕಿರೋಂಥ ಒಂದು ದೃಶ್ಯ, ಸುಮಾರು 1000 ಎಳೆನಲ್ಲಿ ಕಟ್ಟಾಕಿರ್ತಾರೆ. ಈಗ ನೀವು ಮಾಟ ಮಂತ್ರ ಮಾಡ್ತಾರೆ ನೋಡಿದಿರಲ್ಲ, ಮಾಟ ಮಂತ್ರಕ್ಕೆ ಒಂದು ವ್ಯಕ್ತಿನ ಅಥವಾ ಒಂದು ಗೊಂಬೆಗೆ ದಾರ ಎಲ್ಲ ಸುತ್ತಿರ್ತಾರೆ, ಆ ಥರದ್ದೊಂದು ಮೆಟಾಫರಿಕಲ್ ಶಾಟ್ ಅದು. ಆ ಹಗ್ಗನ ಇವ್ರು ಬಂದು ಜನ್ವಾರ ಅಂತ ಕರೆದ್ಬಿಟ್ಟು ತುಂಬ ಬೇಜಾರಾಗೋಗ್ಬಿಡ್ತು ನನಗೆ. ಜನ್ವಾರಕ್ಕೊಂದು ಪವಿತ್ರತೆ ಇದೆ, ಅದಕ್ಕೊಂದು ಗೌರವ ಇದೆ, ಇದು ಯಾಕೆ ಇಷ್ಟು ಬಾಲಿಶ್ವಾಗಿ ಕೇಳ್ತಾ ಇದ್ದಾರೆ? ಇಲ್ಲ ಇದ್ರ ಹಿಂದೆಗಡೆ ಏನೋ ಇದೆಯಾ? ಈಗ ನೋಡಿ, ಪರ್ಟಿಕ್ಯುಲರಾಗಿ ಜನ್ವಾರ ಅಂದರೆ ಇಲ್ಲಿ ಹಾಕೊಳ್ಳೋದೇ ಅಲ್ವಾ? ಈಗ ನೀವು ಇಡ್ಲಿ ತರಕ್ಕೆ ಅಂತ ಹೋಗ್ತೀರಾ ಅಥವಾ ಹೂವು ಕಟ್ಟಿಸ್ಕೊಳ್ಳೋಕ್ಕೆ ಅಂತ ಹೋಗ್ತೀರಾ, ಒಂದು ಪೇಪರ್ ಒಳಗಡೆ ಇಟ್ಬಿಟ್ಟು ಏನು ಮಾಡ್ತಾರೆ, ಒಂದು ಬಿಳಿ ದಾರದಲ್ಲಿ ಸುತ್ತುತ್ತಾರೆ. ಅದನ್ನು ನಾವು ಜನ್ವಾರ ಅಂದರೆ ಕೋಪ ಬರಲ್ವಾ? ಬರುತ್ತಾ ಇಲ್ವಾ? ಇವತ್ತು ಒಂದು ಚೇರಿ ಕಟ್ಟಾಕಿರೋಂಥ ಒಂದು ಹಗ್ಗನ ನೀವು ಜನ್ವಾರ ಅಂತ ಕರೆದು ಜನ್ವಾರಕ್ಕೆ ಅವಮಾನ ಮಾಡಿದ್ರೆ, ನಾನು ಹೇಳಿದೆ ಗುರುಗಳೇ ಇದು ತುಂಬ, ಸುರೇಶ್ ಅಣ್ಣನೂ ಬೈದರು, ನೋಡಿ ನೀವು ಅದೆಲ್ಲ ಕೇಳ್ತಾ ಇದ್ದೀರ, ಅದೆಲ್ಲ ತಪ್ಪು, ಆ ಥರದ್ದೆಲ್ಲ ಇರಲ್ಲ, ಆ ಥರದೊಂದು ಅಕ್ಸೆಸರೀಸ್ ಇರುತ್ತೆ ಅಂತ. ಸರಿ, ನಾನು ಹೇಳಿದೆ ಸಿನಿಮಾ ನೋಡ್ಕೊಬಿಟ್ಟು ಬನ್ನಿ, ನೀವು ಏನಾದರೂ ಆ ಥರ ತಪ್ಪಿತ್ತಂದ್ರೆ ಹೇಳಿ ನಾನು ಶರಣಾಗ್ತೀನಿ, ತೊಂದರೆ ಇಲ್ಲ, ನಿಮಗೆ ಕಟ್ ಮಾಡಬೇಕಾ ನಾನು ಕಟ್ ಮಾಡ್ತೀನಿ. ಸಿನಿಮಾ ನೋಡಿ, ಸಿನಿಮಾ ನೋಡಿದರೆ ಇಲ್ಲಿವರೆಗೂ
ನೋಡಿದ್ರ ಆ ಸಮುದಾಯ, ಬ್ರಾಹ್ಮಣ ಸಮುದಾಯದವ್ರು ಬಂದು ಥಿಯೇಟ್ರಿಗೆ ಏನಾದರೂ ಬಂದ್ರ ನೋಡಿದ್ರ?
ಸರ್ ಅಷ್ಟು ಬಂದು ಮಾಡಿದ್ಮೇಲೆ ನೋಡೇ ನೋಡಿರ್ತಾರಲ್ವಾ?
ನೋಡಿರ್ತಾರೆ ಸರ್.
ಹೌದು.
ಈ ರೀತಿಯ ಇಶ್ಯೂಸ್ಗಳು ಈ ನಿಮ್ಮ ಒಂದೇ ಸಿನಿಮಾಗಲ್ಲ, ಅಣ್ಣವ್ರ ಕಾಲದಿಂದಲೂ ನಡ್ಕೊಂಬಂದಿದೆ.
ಹ್ಞೂ
ಅಂದರೆ ಅಣ್ಣವ್ರದ್ದು ನನಗೂ ಗೊತ್ತಿರೋ ಮಾಹಿತಿ ಪ್ರಕಾರ ಕಾಮನ ಬಿಲ್ಲು ಸಿನಿಮಾ, ಆ ಸಿನಿಮಾದಲ್ಲೂ ಕೂಡ ಒಂದು ಜನಾಂಗದ ಪರ, ಅಂದರೆ ಜನಾಂಗದ ಪರ ವಿರೋಧ, ಒಂದು ಮುತ್ತಿನ ಕತೆ.
ಹ್ಞೂ ಕಾಮನ ಬಿಲ್ಲು, ಒಂದು ಮುತ್ತಿನ ಕತೆ
ಇತ್ತೀಚೆಗೆ ಧ್ರುವ ಸರ್ಜಾ ಅವ್ರದ್ದು ಪೊಗರು ಸಿನಿಮಾ, ಸೊ ಆ ಸಿನಿಮಾ, ಸೊ ಹೀಗೆ ಎಲ್ಲವನ್ನು ಮೆಟ್ಟಿ ನಿಲ್ಲಬೇಕಾಗುತ್ತೆ.
ಹೋಗೋರು
ಸೊ ನಿಮ್ಮ ಟೈಟಲ್ಗೂ ನಿಮ್ಗಾದಂಥ ಆ ಸಿಚುವೇಶನ್ಗೆ ಎರಡೂ ಒಂದೇ ಇದೆ ಅಲ್ಲ, ಧೈರ್ಯಂ ಸರ್ವರ್ಥ ಸಾಧನಂ.
ಅಲ್ಲ ಅಲ್ಲ ಕಾಲೇ ಕಟ್ ಅಲ್ಲ ಸರ್, ರೆಸ್ಪಾನ್ಸು ಆಸಮಾಗಿದೆ ಎಲ್ಲ ಕಡೆಯಿಂದ.
ಹೆಂಗೆ ರೆಸ್ಪಾನ್ಸ್ ಹೆಂಗಿದೆ ಅಂತ?
ಮೆಟ್ಟಿ ನಿಲ್ಲನ ಅಂದರೆ ಕಾಲನ್ನ ಕಟ್ಟಾಕ್ಬಿಟ್ಟಿದ್ದಾರಲ್ಲ, ಈ ನಿಲ್ಲದಿನ್ನೆಲ್ಲಿ ನಾನು ಹೇಳ್ತಾ ಇರೋದು. ಈಗ ನಿಮಗೆ ನಾನು ಅದನ್ನು ಹೇಳ್ತಾ ಇರೋದು, all over Karnataka see PVR, INOX, Cinepolis shows ಕೊಡಲಿಲ್ಲ because of ಅವ್ರಿಗೆ ಡಿಸ್ಟ್ರಿಬ್ಯೂಟ್ರ್ ಪ್ರಾಬ್ಲಮ್ ಅಂತ ಅವ್ರು ಹೇಳ್ತಾ ಇದ್ದಾರೆ, ನಮ್ಗೆ 19ನೇ ತಾರೀಕು ಮೇಲೆ ಬಂತಂತ. ಸರಿ, ನಾನು ಹೀರೋ ಹೋಗಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಕೊಡಲೇ ಇಲ್ಲ. ಶುಕ್ರವಾರ ನೋ ಶೋಸ್. ನಾವೊಂದು ಕಡೆ ಒಂದು ಗಲಾಟೆಗಳು, ಇನ್ನೊಂದು ಸಂಘ ಸಂಸ್ಥೆಗಳಿಂದ ಫೋನ್ ಹೋದಾಗ ತಣಿ ಸಂದ್ರದಲ್ಲಿ ಕೊಡ್ತಾರೆ. ನಾಗವರ ಗೊತ್ತಾ ಸರ್? ನಾಗವರ ಎಲ್ಲಿದೆ? ಎಲಿಮೆಂಟ್ಸ್ ಮಾಲ್. ಅಲ್ಲಿ ಯಾರು ಆಡಿಯನ್ಸ್ ಇದ್ದಾರೆ ಗೊತ್ತಲ್ಲ ಸರ್? ಒಂದೇ ಒಂದು ಶೋ ಕೊಡ್ತಾರೆ 12 ಕಾಲಲ್ಲಿ. ನಾವು ಕೊಟ್ವಿ ಅಂತ ಹೇಳ್ಬಿಟ್ಟು ಒಂದು ಶೋ ಕೊಡ್ತಾರೆ. ಶನಿವಾರ ಕೊಟ್ಟಿದ್ದ ಶೋ ಭಾನುವಾರ ಇರಲ್ಲ ಅಲ್ಲಿ. ಕೇಳಿದರೆ ನಿಮ್ಮದು ಕಲೆಕ್ಷನ್ ಇಲ್ಲ. ಸರಿ, ಅಲ್ಲಿ ಕಲೆಕ್ಷನ್ ಇಲ್ಲ, ತುಮಕೂರು ಕೊಟ್ರಾ, ಮೈಸೂರು ಕೊಟ್ರಾ, ಓಕೆ, ಇಲ್ಲೆಲ್ಲ ಓರಿಯನ್ ಮಾಲ, GT ಮಾಲ, ವೈಷ್ಣವಿ ಸಫೇರ್ ಮಾಲ, ಮಂತ್ರಿ ಮಾಲ, ಇಲ್ಲೆಲ್ಲೂ ಒಂದು ಶೋ. ಇಲ್ಲಿ ಕನ್ನಡಿಗರು ಇರೋದಲ್ವ, ಕನ್ನಡಿಗರು ಬೆಲ್ಟಲ್ಲಿ ಒಂದು ಶೋ, ಸಿಂಗಲ್ ಒನ್ ಶೋ. ಸರಿ, ಅದರ್ವೈಸು ಆರ್ಕೇಡ್ ಮಾಲಲ್ಲಿ ಅದು PVRಗೆ ಸಂಬಂಧಪಟ್ಟಿದ್ದಲ್ಲ, ಅಲ್ಲಿ ಕೊಟ್ಟಿದ್ರು, ಅಲ್ಲಿ ತುಂಬ ಚೆನ್ನಾಗಿ ಹೋಯಿತು ಒಂದು ವೀಕು. ಬಟ್ ಅದು 10 ಗಂಟೆ, ನೈಟ್ 10 ಗಂಟೆಗೆ ನೀವು ಮಲ್ಗೋ ಟೈಮಲ್ಲಿ ಹೋಗಿ ಸಿನಿಮಾ ನೋಡ್ತೀರಾ? ಈ ಥರ ಸಮಸ್ಯೆಗಳಾದಾಗ ಈಗ ನೋಡಿ ಜನಗಳೆಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಕಾಲ್ ಮಾಡ್ತಾ ಇದ್ದಾರೆ, ಇನಿಷಿಯೇಟಿವ್ ತೊಗೊತಾ ಇದ್ದಾರೆ. ಈಗ ಒಂದು ಕೃಷ್ಣಮೂರ್ತಿ ಅಂತ ಅವರು ನಾನು 1,000 ಟಿಕೆಟ್ ಪರ್ಚೇಸ್ ಮಾಡ್ತೀನಿ ಅಂತ ಅವ್ರು ಮುಂದೆ ಬಂದಿದ್ದಾರೆ. ಇನ್ನೊಬ್ಬರು ಮೈಸೂರಿಂದ ರಘು ಅಂತ ಅವರು ನಾನು ಡೈಲಿ 50-50 ಟಿಕೆಟ್ ನಾನು ಫ್ರೀ ಕೊಡ್ತೀನಿ ಅಂತ. ಅಂದರೆ ಈ ಥರ ಜನಗಳು ಅವರೇ ಬಂದು ಇಲ್ಲ ಈ ಕತೆಗಳು ಮುಟ್ಟಬೇಕು, ಒಳ್ಳೆ ಮಗ ತಂದೆ ಮಗನ ಬಾಂಧವ್ಯ ಇದೆ ಸಿನಿಮಾದಲ್ಲಿ, ಯಾವ ಜಾತಿನೂ ಇಲ್ಲ ಧರ್ಮನೂ ಇಲ್ಲ, ಯಾಕೆ ಈ ಥರ ಮಾಡ್ತಾಯಿದ್ದಾರೆ, ಮೇ ಬಿ ಅವ್ರಿಗೇನಾದರೂ ಬೇರೆ ಥರ ಸಮಸ್ಯೆ ಆಗಿದೆಯಾ?
ನನಗೆ ಅರ್ಥ ಆಗ್ತಾಯಿಲ್ಲ. ನೋಡಿ, ಮೊನ್ನೆ ಸಿದ್ದರಾಮಯ್ಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅಂಬೇಡ್ಕರ್ ವಿಚಾರವಾಗಿ ಇಟ್ಕೊಂಡು ಸಿನಿಮಾ ಮಾಡಿದರೆ ಸಹಾಯ ಮಾಡ್ತೀವಿ ಅಂತ.
ಹೌದು ಹೌದು ಹೌದು. ಹ್ಞೂ.
ಎಲ್ಲಿ ಮಾತಾಡಿದ್ದು? ಫೆಸ್ಟಿವಲಲ್ಲಿ ಮಾತಾಡಿದ್ದು ಸರ್.
ಫೆಸ್ಟಿವಲಲ್ಲಿ ಮಾತಾಡ್ತಾರೆ
ಅದೇ ಫೆಸ್ಟಿವಲ್ಗೆ ಸಿನಿಮಾ ಕಳಿಸಿದ್ದೆ ಸರ್.
ಹ್ಞೂ ಹ್ಞೂ.
ಅದೇ ಫೆಸ್ಟಿವಲಲ್ಲಿ ಸಿನಿಮಾ ರಿಜೆಕ್ಟ್ ಮಾಡಿರಿ ಸರ್. ನಾನು ಅಂಬೇಡ್ಕರ್ ಪುಸ್ತಕ ತೋರಿಸಿ ಸಮಸ್ಯೆ ಆಯಿತಾ? ಅಂಬೇಡ್ಕರ್ ಸಂವಿಧಾನದ ಆರ್ಟಿಕಲ್ ಹೇಳಿ ಸಮಸ್ಯೆ ಆಯಿತಾ?
ಏನು ಹೇಳಿದಿರಿ ಪದೇ ಪದೇ ಅದನ್ನು ಹೇಳ್ತಾ ಇದ್ದೀರಲ್ಲ ಸರ್. ನಾನು ಕೂಡ ಸಿನಿಮಾ ನೋಡಿಲ್ಲ, ನೋಡ್ತೀನಿ, ವೀಕೆಂಡಲ್ಲಿ ಪ್ಲ್ಯಾನ್ ಮಾಡ್ಕೊಂಡ್ವಿ ನೋಡ್ತೀನಿ.
ಈಗ ನೋಡಿ ಸರ್, ಹೀರೋಯಿನ್ನು
ಸೊ ಏನು ಅಂಬೇಡ್ಕರು ಸಂವಿಧಾನ ಬರ್ತಾನೆ ಇದೆಯಲ್ಲ, ಏನು ಸರ್ ಅದು, ಏನಿದೆ ಅಲ್ಲಿ ಫಸ್ಟ್ ಆಫ್ ಆಲ್?
ಸರ್ ಏನಿಲ್ಲ ಸರ್, ಈಗ ನೀವೊಂದು ಪಾತ್ರ ಸರ್, ಈಗ ನಾನು ನೀವು ಕಳ್ಳ ಅಂತ ನಿಮ್ಮ ಪಾತ್ರ ತೋರಿಸಿದ ಮೇಲೆ ನಿಮ್ಮ ಕ್ಯಾರೆಕ್ಟರೈಸೇಷನ್ ಏನು ಮಾಡಬೇಕು? ನೀವು ಕದ್ಯದನ್ನ ನಾನು ತೋರಿಸ್ಬೇಕು. ನೀವು ಲಾಯರ್ ಅಂತ ನಾನು ನಿಮ್ಮ ಪಾತ್ರ ಸೃಷ್ಟಿ ಮಾಡಿದ್ಮೇಲೆ ನೀವು ಆರ್ಟಿಕಲ್ ಹೇಳಲೇಬೇಕಲ್ವಾ ಸರ್?
ಹೇಳಲೇಬೇಕು.
ಅದನ್ನು ಮಾಡಿದ್ದೀನಿ ಅಷ್ಟೇ ನಾನು. ಹೀರೋಯಿನ್ ಇಂಟ್ರಡಕ್ಷನ್ನು, ಅವಳು ಲಾ ಓದ್ತಾ ಇರ್ತಾಳೆ. ಆ ಇಂಟ್ರಡಕ್ಷನ್ ಅವಳಿಗೆ ಗನ್ ಅಂದರೂ ಕೂಡ ಹುಚ್ಚು, ನೀವು ನೋಡಿರ್ತೀರ ಕೆಲವೊಂದು ದೃಶ್ಯಗಳು. ಆ ಆರ್ಟಿಕಲ್ನ ಹೇಳ್ಕೊಂಡು, ಮೂಲಭೂತವಾದಂಥ ಆರ್ಟಿಕಲ್ಗಳನ್ನ ಹೇಳ್ಕೊಂಡು ಗನ್ನ ಶೂಟ್ ಮಾಡ್ತಾಳೆ. ಇದೊಂದು ದೃಶ್ಯ. ಒಂದು ಚಿಕ್ಕ ಹುಡುಗನಿಗೆ ಶಿಕ್ಷಣದ ಅರಿವು ಮೂಡಿಸ್ತಾನೆ ಹೀರೋ ಹೊಡೆದು. ಒಂದು ಚಿಕ್ಕ ಹುಡುಗ ಆಟ ಆಡ್ತಾ ಇರ್ತಾನೆ, ತುಂಬ ಓದ್ಕೊಳ್ಳಲ್ಲ. ಅವನಿಗೆ ಚೆನ್ನಾಗಿ ಹೊಡೆದ್ಬಿಟ್ಟು ಹೇಳ್ತಾನೆ, ನೀನು ನನ್ನ ಮೇಲೆ ದ್ವೇಷ ತೀರಿಸ್ಕೊಳ್ಳೋಕೆ 3 ಆಪ್ಷನ್ ಕೊಡ್ತೀನಿ, ಮಾಡ್ತೀಯಾ ಅಂತಾನೆ. ಹ್ಞೂ ಅಂತಾನೆ. ಒಂದು, ಪೊಲೀಸಾಗಿ ನಾನು ಒದ್ದೊಳಗಾಕು. 2, ಲಾಯರಾಗಿ ನಾನು ಕೇಸ್ ಹಾಕು. ಡಾಕ್ಟ್ರಾಗಿ ನನಗೆ ಇಂಜೆಕ್ಷನ್ ಹಾಕು. ಹೇಳಿ ಏನು ಮಾಡ್ತೀಯ ಅಂದಾಗ ಅವ್ನು ಪೊಲೀಸಾಗಿ ಒದ್ದು ಒಳಗಾಗ್ತೀನಿ ಅಂತಾನೆ. ಪುಸ್ತಕ ಕೊಟ್ಬಿಟ್ಟು ತಗಂಗಾರೆ ಓದ್ಕೋ, ಫಸ್ಟ್ ಒಂದು ಚೆನ್ನಾಗಿ ಓದು, ಆಮೇಲೆ ಪೊಲೀಸ್ ಆಗ್ತೀಯ ಅಂದ್ಬಿಟ್ಟು ಹೋಗ್ತಾನೆ. ಅಂಬೇಡ್ಕರ್ ಫೋಟೋಯಿಂದ ಹುಡುಗನ ಮೇಲೆ ಬರ್ತೀನಿ.
ಓಕೆ, ಅದ್ಭುತ ಕಾನ್ಸೆಪ್ಟ್ ಸರ್ ಇದು, ಸೂಪರ್.
ಸಿನಿಮಾದಲ್ಲಿ ಈ ಥರದ ದೃಶ್ಯಗಳು ತುಂಬ ಇದೆ.
ಕೇಳಿದ್ರೆ ಥ್ರಿಲ್ ಅನಿಸುತ್ತೆ. ಓಕೆ,
ಒಬ್ಬ ಹ್ಯಾಂಡಿಕ್ಯಾಪ್ಟು ಶಿಕ್ಷಣದ ಮಹತ್ವ, ಪೊಲೀಸು ಏಯ್ ಎಲ್ಲರನ್ನೂ ಸುಟ್ಟಾಕ್ಬಿಡ್ತೀನಿ ಕಣ್ರು ಅಂತಾನೆ. ಸುಡ್ತೀನಲ್ಲ ಬಾರ ಸುಡು ಅಂತ ಒಂದು ಅಜ್ಜಿ ಬಂದ್ಬಿಟ್ಟು ಹೇಳ್ತಾಳೆ, ಏಯ್ ಹುಲಿಯ ಹೇಳವನಿಗೆ ಪೊಲೀಸ್ನವ್ರಿಗೆ ಗನ್ನೆ ಹಾಕ್ಕೊಟ್ಟಿದೆ ಅಂದರೆ, ಆ ಹ್ಯಾಂಡಿಕ್ಯಾಪ್ಟು ಮೇಲೆ ಕೂತ್ರೆ ಹ್ಯಾಂಡಿಕ್ಯಾಪ್ಟು ಹೇಳ್ತಾ ಬರ್ತಾನೆ, ಪೊಲೀಸ್ನವ್ರಿಗೆ ಗನ್ನೆ ಹಾಕ್ಕೊಟ್ಟಿದೆ ಅಂತ ಆರ್ಟಿಕಲ್ ಸಮೇತ ಹೇಳ್ತಾ ಬರ್ತಾನೆ.
ಯಾವ ಭಾಗದಲ್ಲಿ ನಡೆಯುವಂಥ ಕತೆ ಸರ್ ಇದು?
ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು, ಗ್ರಾಮ ಗ್ರಾಮ ಹಳ್ಳಿ ಹಳ್ಳಿ ಹಳ್ಳಿನಲ್ಲಿ ನಡೆಯುವಂಥ ಕತೆ.
ಒಂದು ಗ್ರಾಮೀಣ ಭಾಗದಲ್ಲಿ ನಡೆಯುವಂಥ. ಸೊ ಎಷ್ಟು ದಿನ ಶೂಟ್ ಮಾಡಿದ್ರಿ ಇದು?
ಅಲ್ಲಿ 32 ಡೇಸ್ ಶೂಟ್ ಮಾಡಿದ್ದು, ಬಟ್ ಕಾಲ್ ಶೀಟ್ಸು ನಾನು ಡಬಲ್ ಒಂದು 54 ಕಾಲ್ ಶೀಟ್ ಆಗಿತ್ತು.
ಎಷ್ಟು ಬಂಡವಾಳ ಹಾಕಿದ್ರಿ?
ಸೊ ಅಪ್ ಟು ನನಗೆ ಪ್ರಮೋಷನ್ಸ್ಗೆ ನಾವೊಂದು 45 ಲಕ್ಷ ಹಾಕಿದ್ವಿ, ಮತ್ತು ಪ್ರಮೋಷನ್ಸ್ಗೆ. ಸೊ ನಮ್ಗೆ ಆಲ್ ಓವರ್ ಕರ್ನಾಟಕ ನಾವು ಟೂರ್ ಮಾಡ್ಕೊಂಡು ಬಂದ್ವಿ ಸರ್. ರಿಲೀಸೇ ನಿಮಗೆ ಥಿಯೇಟ್ರ್ಸ್ ಏನಾಗುತ್ತೆ ಅಂದರೆ, ಥಿಯೇಟ್ರ್ಗಳು ರೆಂಟ್ಗಳಂತ ಇರುತ್ತೆ, ಮತ್ತು UFO cube upload ಅಂತ ಇರುತ್ತೆ, ಸ್ಕ್ರ್ಯಾಬು ಕೇಸರ ತುಂಬ ಅಪ್ಲೋಡ್ ಇದೆ 4 ಕಡೆ.
ದರ್ಶನ್ ಸರ್ ಒಂದು ಮಾತು ಹೇಳ್ತಾರೆ, ನಿಮ್ಮ ಮಾತು ಕೇಳಿದಾಗ ನನಗೆ ನೆನಪಾಯಿತು. ಸಿನಿಮಾ ಮಾಡಿದ್ರೆ ಮುಖ್ಯ ಅಲ್ಲ ಕಣ್ರಯ್ಯ, ಸಿನಿಮಾ ಬಗ್ಗೆ ಮಾರ್ಕೆಟಿಂಗ್ ಬಗ್ಗೆ ನಾಲೆಡ್ಜ್ ಇಟ್ಕೊಳ್ಳಿ, ಇಲ್ಲಾಂದರೆ ಸಿನಿಮಾ ಸೋಲುತ್ತೆ ಅಂತೇಳಿ.
ಹೌದು.
ಸೊ ನಿಮ್ಮ ಸಿನಿಮಾ ಸೋಲೋದಕ್ಕೆ ಅಥವಾ ಎಲ್ಲೋ ಒಂದು ರೀತಿ ತಳ ಸೋಲುತ್ತೆ ಅಂತ ಹೇಳೋ ಪದನ ನಾನು ವಾಪಸ್ ತೊಗೊಳ್ತೀನಿ, ಕ್ಷಮೆ ಇರಲಿ. ಯಾಕಂದರೆ ಇನ್ನೂ ಸಿನಿಮಾ ಥಿಯೇಟ್ರಲ್ಲಿ ರನ್ನಿಂಗ್ ಇದೆ, ಜೊತೆಯಲ್ಲಿ ಕನ್ನಡ ಪ್ರೇಕ್ಷಕರು ಒಪ್ಕೊಳ್ತಾ ಇದ್ದಾರೆ. ನೀವೊಂದು ಮಾತು ಹೇಳ್ತೀರಿ, ನೀವು ಹೇಳಿದ್ರೆ ಯಾರು ಹೇಳಿದ್ದು ಗೊತ್ತಿಲ್ಲ. ಕನ್ನಡ ರಾಜ್ಯೋತ್ಸವ ಬಂದ ತಕ್ಷಣ ಸ್ಟೇಟಸ್ಗಳಲ್ಲಿ ಹಾಕ್ಕೊಳ್ಳೋದು, ಫೇಸ್ಬುಕ್ಕಲ್ಲಿ ಹಾಕ್ಕೊಳ್ಳೋದು, ಒಂದು ಲೈಕು ಕಮೆಂಟ್ ಹಾಕ್ಬಿಟ್ಟು ಬಿಟ್ಬಿಡೋದಲ್ಲ. ಕನ್ನಡ ಸಿನಿಮಾಗಳನ್ನ ಅಪ್ಕೊಳ್ಬೇಕು, ಕನ್ನಡಿಗರನ್ನು ಬೆಳೆಸಬೇಕು ಅಂತೇಳಿ. ಸೊ ಅದನ್ನು ನಾನು ಕೂಡ ಅಷ್ಟು ಅಂತೀನಿ, ಖಂಡಿತವಾಗ್ಲೂ ಇಂಥ ಸಿನಿಮಾಗಳು ಗೆಲ್ಲಬೇಕು. ದರ್ಶನ್ ಸರ್ ಮಾತಿಗೆ ಬರೋದಾದರೆ, ದರ್ಶನ್ ಸರ್ ಒಂದು ಮಾತು ಹೇಳ್ತಾರೆ, ಅದೇ ಮಾರ್ಕೆಟಿಂಗ್ ಬಗ್ಗೆ ನಾಲೆಡ್ಜ್ ಇಟ್ಕೊಂಡು ಸಿನಿಮಾ ರಂಗಕ್ಕೆ ಬನ್ನಿ ಅಂತೇಳಿ. ಸೊ ಎಲ್ಲ ಒಂದು ಕಡೆ ಅದರಲ್ಲಿ ಆ ವಿಷಯದಲ್ಲಿ ಏನಾದ್ರು ನಿಮ್ಮ ತಂಡ ಎಡವುದ್ರಾ ಅಂತೇಳಿ.
ಕೆಲವೊಂದು ತಪ್ಪಿನ ಅರಿವಾಗಿದೆ. ನಾವೇನು ಮಾಡಬೇಕಿತ್ತು, ನಮ್ಮದೊಂದು ಪ್ಲಾನ್ ಇತ್ತು, ಆ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ತುಂಬ ರಶ್ ಆಗೋಗ್ಬಿಡ್ತು ಅನ್ನೋ ಫೀಲ್ ಆಗ್ತಾಯಿದೆ ನನಗೆ. ನಮ್ಮದೊಂದು ನೀಟಾಗಿ ಪ್ಲಾನ್ ಇಟ್ಕೊಂಡಿದ್ವಿ. ಎಕ್ಸಾಮ್ಸು ಅಥವಾ ಕೆಲವೊಂದು ಅದು ಹೇಳ್ತಾರಲ್ಲ ಏನೋ ಒಂದು ಆಗುತ್ತೆ ಅಂತ, ಬಟ್ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಪ್ರಮೋಷನ್ ಮಾಡಿದ್ವಿ. ಬಟ್ ಕೆಲವೊಂದರಲ್ಲಿ ವಿಫಲ ಆದ್ವಿ ಅನ್ನೋ ಫೀಲ್ ಇದೆ. ಕೆಲವೊಂದೆಲ್ಲ ಪ್ಲಾನ್ಸ್ ಇತ್ತು ನನಗೆ, ಆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲಿಲ್ಲ. ಕೆಲವೊಂದು ಪ್ರೀಮಿಯರ್ ಶೋ ಅಂತ ಮಾಡಬೇಕಾಗಿತ್ತು ನಾನು ಬಿಫೋರು. ಸೊ ಅದು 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 ಯಾಕೆ ಈ ಕ್ಷಣಕ್ಕೂ ನನಗೆ ಅರ್ಥ ಆಗ್ತಾಯಿಲ್ಲ, ತುಂಬ ಬೇಜಾರಾಗ್ತಾ ಇದೆ. ಅಂದರೆ ಹೌದು ನಾನು ಮಾಡಬೇಕಿತ್ತು ಅಂತ, ಬಟ್ ನಾನೇನಾಯಿತು, ನೆಕ್ ಮೂಮೆಂಟಲ್ಲಿ ನಾನು ಕಂಟೆಂಟ್ನ ಲಾಕ್ ಮಾಡಬೇಕಾಗಿ ಬಂದಿತ್ತು, DIದಲ್ಲಿ ಒಂಚೂರು ಕರೆಕ್ಷನ್ಸ್ ಇತ್ತು, ಮತ್ತಿನ್ನೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ, ಇನ್ನೊಂಚೂರು ಏನೋ ಮಾಡಬೇಕಾಗಿತ್ತು, ಮತ್ತು DOPನ ಕರೆಸಿ ಲಾಕ್ ಮಾಡಿ, ಅಂದರೆ ನಮಗೆ ಇಮ್ಮಿಡಿಯೇಟ್ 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 ಎಲ್ಲ ಅರೇಂಜ್ ಆಗೋಗ್ಬಿಡ್ತು. ನನಗೆ ಒಂದು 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 ತಿಂಗಳು 15 ದಿನ ಅಷ್ಟೇ ಟೈಮ್ ಇತ್ತು ನನಗೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಾಗ. ಆ ಟೈಮ್ ಒಳಗಡೆ ಏನೇನೋ ಮಾಡ್ಕೊಂಡು ಬಂದ್ವಿ. ಅಲ್ಲಿ ನನಗೆ ಫೀಲ್ ಆಗ್ತಾಯಿದೆ ಇನ್ನೊಂಚೂರು ಮಾರ್ಕೆಟಿಂಗ್ ಹೋಗಬೇಕಾಗಿತ್ತು ಅಂತ. ಬಟ್ ಎಲ್ಲ ಕಡೆ ನೋಡಿದವರೆಲ್ಲ ಪ್ರತಿಯೊಬ್ಬರು ಅಂತಾರೆ, ಬಟ್ ಯಾರಿಗೆ ಮುಟ್ಟಬೇಕಾಗಿತ್ತು ನೋಡುವಂಥ ಆಡಿಯನ್ಸ್ಗೆ ಇವತ್ತು ಮುಟ್ತಾ ಇದೆ.
ಎಸ್, ಕಡೆಯದಾಗಿ ಸರ್, ಏನು ಹೇಳ್ತೀರಿ ಕನ್ನಡ ಪ್ರೇಕ್ಷಕರಿಗೆ, ಏನು ಹೇಳ್ತೀರಿ?
ಕನ್ನಡ ಪ್ರೇಕ್ಷಕರಿಗೆ ಹೇಳೋದೊಂದೇ, ಇದು ವಿವಾದದ ಸಿನಿಮಾ ಅಲ್ಲ, ವಿಶೇಷವಾದಂಥ ಸಿನಿಮಾ. Dhairyam Sarvatra Sadhanam, Kannada ನೆಲದ ಅಸ್ಮಿತೆಯ ಸಿನಿಮಾ, ನಿಮ್ಮ ಮನೆಯೊಳಗಡೆ ನಿಮ್ಮ ತಂದೆ ತಾಯಿಯ ಜೀವನದಲ್ಲಿ ನಡೆದಿರೋಂಥ ಒಂದು ಸಿನಿಮಾ ಅಂತ ಅನ್ಕೋಬೋದು. ಈ ಸಿನಿಮಾ ನೋಡೋದ್ರೆ ನಿಮಗೆ ತಂದೆ ತಾಯಿ ಮೇಲೆ ಒಂದು ಅಪಾರವಾದಂಥ ಪ್ರೀತಿ ಹುಟ್ಟುತ್ತೆ, ಅಥವಾ ತಂದೆ ತಾಯಿ ನೋಡಿದರೆ ಮಕ್ಕಳ ಮೇಲೆ ಅಪಾರವಾದಂಥ ಪ್ರೀತಿ ಹುಟ್ಟುತ್ತೆ. ಸೊ ದಯವಿಟ್ಟು ಎಲ್ಲಿ ನಿಮಗೆ ಸಾಧ್ಯ ಆಗುತ್ತೋ ಹತ್ರದಲ್ಲಿ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. ನೋಡೋಣ, ಮೇ ಬಿ ಥಿಯೇಟ್ರಿಗೆ ಇನ್ಕ್ರೀಸ್ ಆಗೋ ಚಾನ್ಸಸ್ ಇದೆ, ಯಾಕಂದರೆ ಎಲ್ಲರೂ ಇನಿಷಿಯಲ್ ತೊಗೊಂಡು ನಾನು ಮುಂದು ತಾ ಮುಂದು ಅಂತ ಬರ್ತಾಯಿದ್ದಾರೆ. ನೋಡೋಣ, ಇನ್ಕ್ರೀಸ್ ಆಗಲಿ. ಮತ್ತು ಸಾಧ್ಯ ಆದರೆ ಗೊತ್ತಿಲ್ಲ, ನಾನು ಹೋರಾಟ ನಡೀತಲೇ ಇದೆ PVR, INOX, Cinepolis ಜೊತೆ. ಏನಾದರೂ ಒಂದು ಶೋ ಕೊಡಿ ಅಂತಲೂ ಕೇಳ್ಕೊಳ್ತಾ ಇದ್ದೀನಿ, ಬಟ್ ಆ ಒಂದು ಶೋ ಸಿಗುತ್ತೆ ಏನೋ ಗೊತ್ತಿಲ್ಲ. ಫರ್ದರ್ ಏನಾದ್ರೂ CM ಸಾಹೇಬರು ನಾನು ಸಿನಿಮಾ ನೋಡ್ತೀನಿ ಅಂದರೆ ಅಲ್ಲೊಂದು ಪ್ರೀಮಿಯರ್ ಶೋ ಮಾಡೋ ಥರ ಇದೆ, ಅಲ್ಲೊಂದು ಸೆಲೆಬ್ರಿಟಿ ಶೋ ಮಾಡೋ ಥರ ಇದೆ. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ. ಬಟ್ Dhairyam Sarvatra Sadhanam ಯಾವುದೇ ಕಾರಣಕ್ಕೂ ಎಲ್ಲೋ ಮೂಲೆಗೆ ಹೋಗೋಂಥ ಸಬ್ಜೆಕ್ಟ್ ಅಲ್ವೇ ಅಲ್ಲ. ಅದು ಮತ್ತೆ ವಿಜೃಂಭಿಸುತ್ತೆ, ದೊಡ್ಡ ಮಟ್ಟದಲ್ಲೇ ಸದ್ದು ಮಾಡುತ್ತೆ. ಹೇಗೆ ಅಂದರೆ ನಿಮಗೆ ಗೊತ್ತು, ಎಲ್ಲ ಕಡೆ ಪ್ಲಾಟ್ಫಾರ್ಮ್ಸ್ ಇದೆ, ಬರುತ್ತೆ ಎಲ್ಲ ಕಡೆಯಿಂದನೂ. ಬಟ್ ಥಿಯೇಟ್ರಲ್ಲಿ ಅದು ಅನುಭವಿಸೋ ಆನಂದ ಬೇರೆ ಆಗಿರುತ್ತೆ. ಪ್ರತಿಯೊಂದು ವರ್ಕ್ ಡೀಟೇಲಿಂಗು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ದಯವಿಟ್ಟು Dhairyam Sarvatra Sadhanamನ ಕೂಡಲೇ ಚಿತ್ರಮಂದಿರದಲ್ಲಿ ನೋಡಿ.
ಎಸ್, thank you sir, ನಮ್ಮ ಸ್ಟುಡಿಯೋವರೆಗೂ ಬಂದು ಸಂದರ್ಶನ ನೀಡಿದ್ರಿ. ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. Thank you.
Thank you sir.
Yes, ನೋಡಿದ್ರಲ್ಲ ವೀಕ್ಷಕರೇ, Dhairyam Sarvatra Sadhanam ಚಿತ್ರ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಒಳ್ಳೆ ಕನ್ನಡ ಸಿನಿಮಾ ಕೂಡ, ಪರಭಾಷಿಕರ ಸಿನಿಮಾದ ನಡುವೆ ಕೂಡ ಇಂತಹ ನಮ್ಮ ಕನ್ನಡದ ಅಸ್ಮಿತೆಯನ್ನು ಹೇಳುವಂಥ ಇಂತಹ ಸಿನಿಮಾಗಳು ಉಳಿಬೇಕು, ಇಂತಹ ನಮ್ಮ ಕನ್ನಡದ ಅಪ್ಪಟ ಯುವ ಪ್ರತಿಭೆಗಳು ಬೆಳಿಬೇಕಂದ್ರೆ ಇಂಥ ಕನ್ನಡ ಸಿನಿಮಾಗಳು ಗೆಲ್ಲಲೇಬೇಕು. ಸೊ ಹಾಗಾಗಿ ನಾನು ಕೂಡ ವೀಕೆಂಡ್ ಆಗಿರೋದ್ರಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಸಿನಿಮಾವನ್ನು ಥಿಯೇಟರ್ಗೆ ಹೋಗಿ ನೋಡೋಣ, ಇಂಥ ಸಿನಿಮಾಗಳನ್ನು ನೋಡೋಣ, ಕನ್ನಡವನ್ನು ಬೆಳೆಸೋಣ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಅತಿಥಿಗಳೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾ ಇರಿ news12 kannada. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.